ಶ್ರೀ ಗೋಂದಾವಲೇಕರ ಮಹಾರಾಜ್ ಆ ನಂತರ ಅಧ್ಯಾಯ 14ರ ಮುಂದುವರಿದ ಭಾಗ. ಯಮುನಾಬಾಯಿ ಕೇತಕರ. ತಾತ್ಯಾ ಸಾಹೇಬರ ಪತ್ನಿಯು ಇವರ ಪಾರಮಾರ್ಥಿಕ ಅಧಿಕಾರ ಬಹಳ ದೊಡ್ಡದಿತ್ತು. ಅವರು ತಮ್ಮ ಪತಿಯ ಜೀವನ ಪದ್ಧತಿಯಲ್ಲಿ ಸಮರಸ ಹೊಂದಿಬಿಟ್ಟಿದ್ದರು. ಯಮುನಾಬಾಯಿಯವರು ಮಹಾರಾಜರ ಜನರಿಗೆ ಉಣಿಸು ತಿನಿಸು ಮಾಡುವುದರಲ್ಲಿ ತಮ್ಮ ದೇಹವನ್ನು ಸವೆಸಿದರು. ವೃದ್ಧಾಪ್ಯದಿಂದ ಅವರ ದೇಹವು ಜರ್ಜರಿತವಾಯಿತು. ಆಗ ಅವರು ಈ ರೀತಿ ಉದ್ಗಾರ ತೆಗೆದರು: ಮಹಾರಾಜರು ನನ್ನ ಪ್ರತಿಯೊಂದು ಇಚ್ಛೆಯನ್ನು ಪೂರ್ಣ ಮಾಡಿದರು. ಇನ್ನು ನನಗೆ ಯಾತರ ಅಪೇಕ್ಷೆಯೂ ಇಲ್ಲ. 1967ರಲ್ಲಿ ಪತಿಯ ನಿಧನದ ವಾರ್ತೆ ತಲುಪಿದ ಕೂಡಲೇ ಅವರ ಮುಖದಿಂದ ಪ್ರಥಮ ಹೀಗೆ ನುಡಿದರು: ಮಹಾರಾಜರ ಇಚ್ಛೆ, ಅವರೇ ನನ್ನ ಲಗ್ನ ಮಾಡಿ ಮನೆಗೆ ತಂದರು. ನನ್ನ ಸಂಸಾರವನ್ನು ಅವರೇ ಮಾಡಿದರು. ಈ ಪ್ರಸಂಗವನ್ನು ಅವರೇ ತಂದಿದ್ದಾರೆ. ಮುಂದೆ ಅವರು ಮುಕ್ಕಾಲು ವರ್ಷ ಬದುಕಿದರು. ತಮ್ಮ ಎಲ್ಲ ಕಾಲವನ್ನು ನಾಮಸ್ಮರಣೆಯಲ್ಲಿ ಕಳೆದರು. ಮಹಾರಾಜರು ಹೇಳುತ್ತಿದ್ದರು, ಇಟ್ಟಲ್ಲಿ ಇದ್ದ ಸ್ಥಿತಿಯಲ್ಲಿ ಇರಬೇಕು ಎಂಬ ನೂತನ ಪ್ರತ್ಯಕ್ಷ ಉದಾಹರಣೆ ಇವರಾಗಿದ್ದರು. ಶ್ರೀರಾಮಾನಂದ ಉರ್ಫ್ ಪಾಂಡುರಂಗಬುವ. ಇವರ ಜನ್ಮ ಇಸವಿ 1880ರಲ್ಲಿ ಆಯಿತು. ಚಿಕ್ಕಂದಿನಿಂದ ಇವರು ಮೈಗೆ ಬೂದಿ ಬಳಿದುಕೊಂಡು ಜಟಾ ಬಿಟ್ಟು ಇರುತ್ತಿದ್ದರು. ಮಹಾರಾಜರು ಇವರಿಗೆ ಲಗ್ನ ಮಾಡಿಕೊಳ್ಳಲು ಹಚ್ಚಿದರು. ಭಜನೆಯ ಮೇಲೆ ಇವರದು ಬಹಳ ಪ್ರೇಮವಿತ್ತು. ಇವರು ಮಹಾರಾಜರ ಮೇಲೆ ಅನೇಕ ಸುಂದರ ಕವನಗಳನ್ನು ರಚಿಸಿದ್ದಾರೆ. ಇವರು 1922ರಲ್ಲಿ ಬದರಿ ನಾರಾಯಣ ಯಾತ್ರೆಗೆ ಹೋಗಿದ್ದರು. ಬರುವಾಗ ಒಂದು ಸಂಜೆಯ ಹೊತ್ತು ಒಂದು ದೊಡ್ಡ ಹುಲಿಯು ಅಡ್ಡ ಬಂದಿತು. ಬುವಾ ಗಾಬರಿಯಾಗಿ ದೊಡ್ಡ ಧನಿಯಿಂದ ಮಹಾರಾಜರನ್ನು ಕೂಗಿದರು. ಆಗ ಮಹಾರಾಜರು ಒಮ್ಮೆಲೆ ಅಲ್ಲಿ ಪ್ರಕಟರಾಗಿ ಅಂದರು, ಬುವಾ, ಗಾಬರಿಯಾಗುವ ಕಾರಣವಿಲ್ಲ. ರಾಮನು ನಿಮ್ಮ ಹಿಂದೆ ನಿಂತಿದ್ದಾನೆ. ಅವನ ನಾಮಸ್ಮರಣೆ ಮಾಡುತ್ತಾ ಆನಂದದಿಂದ ಹೋಗಿರಿ. ಮಹಾರಾಜರು ಒಮ್ಮೆ ಪ್ರೇಮದಿಂದ ಹುಲಿಯ ಕಡೆಗೆ ನೋಡಿದರು. ಅದು ಬಂದ ದಾರಿಯಿಂದ ತಿರುಗಿ ಹೋಗಿಬಿಟ್ಟಿತು. ಬುವಾ ಮಹಾರಾಜರ ಪಾದಗಳನ್ನು ಹಿಡಿದರು. ಮಹಾರಾಜರು ಕೂಡಲೇ ಅದೃಶ್ಯರಾದರು. ಭಕ್ತನ ಸಂಕಟ ಸಮಯಕ್ಕೆ ಭಗವಂತ ಧಾವಿಸುವಂತೆ ಶಿಷ್ಯರ ಕರೆಗೆ ಮಹಾರಾಜರು ನಿರಾಕಾರವಿದ್ದವರು ಸಾಕಾರವಾಗಿ ಸಹಾಯ ಸಲ್ಲಿಸುವರು. ಭಕ್ತರಲ್ಲಿ ಅಷ್ಟು ಮಹಾರಾಜರ ಬಗ್ಗೆ ಪ್ರೇಮ ಜಾಗೃತವಾದರೆ ಅವರು ಪ್ರಕಟವಾಗಲು ತಡೆ ಹಿಡಿಯುವುದಿಲ್ಲ. ಇವರ ಶಿಷ್ಯರೇ ಪ್ರಸಿದ್ಧರಾಗಿ ಹೋದ ಬೆಳಗಾವಿಯಲ್ಲಿಯ ರಾಣಿ ಮಹಾರಾಜರು. ಡಾಕ್ಟರ್ ಕುರ್ತಕೋಟಿ ಅಂದರೆ ಭಾಗವತರು. ಇಸ್ವಿ 1917ರಲ್ಲಿ ಡಾಕ್ಟರ್ ಕುರ್ತಕೋಟಿಯವರು ಸನ್ಯಾಸ ಧಾರಣ ಮಾಡಿ ಕರವೀರ ಪೀಠವನ್ನು ಆರೋಹಣ ಮಾಡಿದರು. ಆದರೆ ಕೊಲ್ಹಾಪುರದ ಮಹಾರಾಜನದೂ ಇವರದೂ ನಡೆಯಲಿಲ್ಲ. ಕೊನೆಗೆ 1918ರಲ್ಲಿ ದಸರೆಯ ದಿವಸ ಇವರ ಮೇಲೆ ಭಯಂಕರ ಪ್ರಸಂಗವು ಬಂದಿತು. ಇಂದು ತಮ್ಮ ಮೇಲೆ ರಾಜಕೀಯ ಆಕ್ರಮಣ ನಡೆಯಲಿದೆ ಎಂದು ಮುಂಜಾನೆ ಅವರಿಗೆ ಗೊತ್ತಾಯಿತು.
ಏನು ಮಾಡಬೇಕೆಂಬುದು ತಿಳಿಯದಂತಾಯಿತು. ಮುಂಜಾನೆ 10 ಗಂಟೆಗೆ ಮಹಾರಾಜರ ಪಾದುಕೆಗಳನ್ನು ತೆಗೆದುಕೊಂಡು ಸಿಂಹಾಸನದಿಂದ ಕೆಳಗಿಳಿದರು. ಅಷ್ಟರಲ್ಲಿ ಮಹಾರಾಜರು ಪ್ರತ್ಯಕ್ಷ ಎದುರು ಬಂದು ನಿಂತರು ಮತ್ತು ನುಡಿದರು, ಹೆದರುವ ಕಾರಣವಿಲ್ಲ, ನಿಮ್ಮ ಮೈಗೆ ಕೈ ಹಚ್ಚುವ ಧೈರ್ಯವು ಯಾರಿಗಿದೆ? ನಾನು ನಿಮ್ಮ ಸಂಗಡ ಇರುವೆ, ನಡೆಯಿರಿ. ಆಗ ಕುರ್ತಕೋಟಿಯವರಿಗೆ ಧೈರ್ಯ ಬಂದಿತು ಮತ್ತು ಕೊಲ್ಹಾಪುರದ ಸರ್ವ ಅಧಿಕಾರಿಗಳು ಪೊಲೀಸ್ ಪಾರ್ಟಿ ತೆಗೆದುಕೊಂಡು ನಿಂತಿದ್ದರು. ಭಕ್ತ ಒಬ್ಬ ಮನುಷ್ಯನ ಸಂಗಡ ನಡೆದರು. ಅವರನ್ನು ಹಿಡಿಯಲು ರಾಜನ ಹುಕಾಮು ಇದ್ದರೂ ಅವರ ಮೈಗೆ ಕೈ ಹಚ್ಚುವ ಧೈರ್ಯವು ಯಾರಿಗೂ ಆಗಲಿಲ್ಲ. ಕೊಲ್ಹಾಪುರದ ಹದ್ದು ಮುಗಿಯುವವರೆಗೆ ಮಹಾರಾಜರು ಅವರ ಜೊತೆಗೇ ಇದ್ದರು. ಆಮೇಲೆ ಅವರು ಅದೃಶ್ಯರಾದರು. ಹೀಗೆ ಮಹಾರಾಜರು ಕರೆದಾಗ ಬರುವ ಅವ್ಯಕ್ತ ಶಕ್ತಿಯಾಗಿರುವರು. ತಾತ್ಯಾ ಸಾಹೇಬ ಕೇತಕರ ಇವರ ಮಗ ದಿನಕರ ಇವರ ಜನ್ಮ 1924ರ ಆಗಸ್ಟ್ ತಿಂಗಳಲ್ಲಿ ಆಯಿತು. ಸೌಭಾಗ್ಯವತಿ ಕೇತಕರ ಪ್ರಸೂತಿ ಆದ ಕೂಡಲೇ ತುಸು ನಿದ್ದೆ ಹತ್ತಿ ಮಲಗಿದ್ದರು. ಅದೇ ಕೋಣೆಯಲ್ಲಿ ಅವರ ಅತ್ತೆಯರೂ ಮಲಗಿದ್ದರು. ಅಷ್ಟರಲ್ಲಿ ಮಹಾರಾಜರು ಕುದುರೆಯ ಮೇಲೆ ಕುಳಿತು ಕೋಣೆಯ ಹೊರಗೆ ಬಂದರು. ಜೊತೆಗೆ ಪಂಡರಪುರದ ನೀಳಕಂಠಬುವ ಇದ್ದರು. ಅವರು ಕುದುರೆಯನ್ನು ಹಿಡಿದುಕೊಂಡು ನಿಂತರು. ಮಹಾರಾಜರು ಕುದುರೆಯಿಂದ ಕೆಳಗೆ ಇಳಿದರು. ಕೋಣೆಯಲ್ಲಿ ಹೋದರು. ಸಾಂಕೇತಿಕದರ ಪ್ರಕೃತಿ ಹೇಗಿದೆ ಎಂದು ವಿಚಾರಿಸಿದರು. ಆಗ ಮಹಾರಾಜರ ಕಾಲುಗಳಲ್ಲಿ ಪಾದುಕೆಗಳು ಇರಲಿಲ್ಲ. ಆಗ ಸೌಭಾಗ್ಯವತಿ ಕೇತಕರು ತಮ್ಮ ಅತ್ತೆಯವರನ್ನು ಕರೆದು ಎಚ್ಚರಿಸಿದರು. ದೇವರ ಮನೆಯಲ್ಲಿಯ ಪಾದುಕೆಗಳನ್ನು ತಂದು ಮಹಾರಾಜರ ಕಾಲುಗಳಲ್ಲಿ ಹಾಕಲು ಹೇಳಿದರು. ಮಹಾರಾಜರು ದೇಹದಿಂದಿರುವಾಗ ತಾತ್ಯಾ ಸಾಹೇಬರಿಂದ 13 ಕೋಟಿ ಜಪ ಮಾಡಲು ನೀರು ಬಿಡಿಸಿದ್ದರು. ಮಹಾರಾಜರು ಅದರ ನೆನಪು ಮಾಡಿಕೊಟ್ಟರು. ಇನ್ನು ಜಪ ಮಾಡಲು ಆರಂಭ ಮಾಡಿರಿ ಎಂದು ನುಡಿದು ಅದೃಶ್ಯರಾದರು. ಅವರ ಆಯುಷ್ಯದಲ್ಲಿ ಇನ್ನೊಂದು ಪ್ರಸಂಗವು ಇಸವಿ 1955 ಮೇ ತಿಂಗಳಲ್ಲಿ ಜರುಗಿತು. ಸೌಭಾಗ್ಯವತಿ ಕೇತಕರು ತಮ್ಮ ಅಣ್ಣನ ಮಗಳ ಲಗ್ನಕ್ಕಾಗಿ ಸಾಂಗಲಿಗೆ ಹೋಗಿದ್ದರು. ಮೊದಲೇ ಅವರ ಆರೋಗ್ಯ ಸರಿಯಾಗಿ ಇರಲಿಲ್ಲ. ಅದರಲ್ಲಿ ಪ್ರವಾಸದ ಆಯಾಸದಿಂದ ಅವರು ಹಾಸಿಗೆ ಹಿಡಿದಿದ್ದರು. ಮೆದುಳಿನಲ್ಲಿ ರಕ್ತಸ್ರಾವವಾಗಿ ಅವರಿಗೆ ಎಚ್ಚರ ತಪ್ಪಿತು. ಡಾಕ್ಟರರು ಪ್ರಸಂಗವು ಕಠಿಣವೆಂದು ತಿಳಿಸಿದರು. ಆಗ ಅವರಿಗೆ ಮಹಾರಾಜರ ಪ್ರತ್ಯಕ್ಷ ದರ್ಶನವಾಯಿತು. ಮೈ ಮೇಲೆ ಫರಗೂಲ ಹಾಕಿದ ಮಹಾರಾಜರು ಅವರ ಹತ್ತಿರ ಬಂದು ಅವರ ಬೆನ್ನ ಮೇಲೆ ಕೈಯಾಡಿಸಿ ನುಡಿದರು, ಬಾಳ, ಗಾಬರಿಯಾಗಬೇಡ, ನಾನು ನಿನ್ನ ಹತ್ತಿರ ಇದ್ದೇನೆ. ನಾಮದಲ್ಲಿ ನಿಜ ಧ್ಯಾನವಿಡಿರಿ, ಚಿಂತೆಯನ್ನು ತ್ಯಜಿಸು. ಜನರೆಲ್ಲ ಗಾಬರಿಯಾಗಿದ್ದರು. ಅವರು ನಿರ್ಭಯರೂ ಶಾಂತರೂ ಆಗಿದ್ದರು. ಆಯುಷ್ಯದಲ್ಲಿ ಅವರಿಗೆ ಇಂಥ ಪ್ರಸಂಗಗಳು ಅನೇಕವಾಗಿ ಬಂದವು. ಮಹಾರಾಜರು ದರ್ಶನ ಕೊಟ್ಟು ಧೈರ್ಯ ಹೇಳಿ ಸಂಕಟದಿಂದ ಪಾರು ಮಾಡಿದರು. ಮಹಾರಾಜರು ಹಗಲೆಲ್ಲ ಹೇಳುತ್ತಿದ್ದರು, ನಾನು ಒಮ್ಮೆ ಒಬ್ಬರನ್ನು ಹಿಡಿದೆನೆಂದರೆ ಅವರು ನನ್ನನ್ನು ಬಿಡಲು ಯತ್ನಿಸಿದರೂ ನಾನು ಅವರ ಕೈ ಬಿಡುವುದಿಲ್ಲ. ಅವರ ಸಂಕಟಗಳನ್ನು ದೂರ ಮಾಡಿ ಅವರನ್ನು ನನ್ನ ಕಡೆಗೆ ಎಳೆದುಕೊಳ್ಳುತ್ತೇನೆ.
ಫಾಣೇಕರರ ತಾಯಿಯವರು ಗೋಂದಾವಲಿಯಿಂದ ಹೊರಟು ಕೋರೆಗಾಂವ್ ಸ್ಟೇಷನ್ನಕ್ಕೆ ಬಂದು ಗಾಡಿಯಲ್ಲಿ ಕುಳಿತರು. ಕೋರೆಗಾಂವ್ದಿಂದ ಬೆಳಗಾವಿಗೆ ಗಾಡಿಯು ರಾತ್ರಿ ಬರುತ್ತಿತ್ತು. ಸಂಜೆಯಾಯಿತು. ಡಬ್ಬಿಯಲ್ಲಿ ಅವಳೊಬ್ಬಳೇ ಇದ್ದುದರಿಂದ ಅವಳು ಗಾಬರಿಯಾದಳು. ಅಷ್ಟರಲ್ಲಿ ಎದುರಿಗೆ ಡಬ್ಬಿಯ ಮೂಲೆಯಲ್ಲಿ ಮಹಾರಾಜರು ಕೂತದ್ದು ಕಂಡಿತು. 3-4 ತಾಸುಗಳವರೆಗೆ ಮಹಾರಾಜರು ಕುಳಿತಿದ್ದರು. ಆಮೇಲೆ ಹೆಣ್ಣು ಮಕ್ಕಳು ಡಬ್ಬಿಯಲ್ಲಿ ಹತ್ತಿದ್ದರಿಂದ ಅವರು ಕೂತ ಸ್ಥಳದಿಂದಲೇ ಅದೃಶ್ಯರಾದರು. ಮಹಾರಾಜರು ದೇಹದಿಂದ ಇರುವಾಗಲೇ ನಡೆದ ಸಂಗತಿ ಇದು. ಬಳವಂತರಾವ ಫಾಣೇಕರ ಇವರು ನೌಕರಿಯಲ್ಲಿ ಇದ್ದರು. ಭಾವು ಸಾಹೇಬ ಕೇತಕರರ ಸ್ನೇಹಿತರಾಗಿದ್ದರು. ಅವರ ಸಂಪರ್ಕದಿಂದ ಇವರು ಮಹಾರಾಜರಲ್ಲಿ ನಿಷ್ಠೆ ಉಳ್ಳವರಾದರು. ನಾಮಸ್ಮರಣೆಯಲ್ಲಿ ಆಸಕ್ತರಾದರು. ನೌಕರಿಯನ್ನು ಬಿಟ್ಟು ಗೋಂದಾವಲಿಯಲ್ಲಿ ಬಂದು ಇದ್ದು ಬಿಡಬೇಕೆಂದು ಮನಸ್ಸು ಮಾಡಿದರು. ಮಹಾರಾಜರು ಅವರನ್ನು ಹಾಗೆ ಮಾಡಗೊಡಲಿಲ್ಲ. ಪ್ರಪಂಚದಲ್ಲಿಯೇ ಇದ್ದು ಬಂದ ಎಡರುಗಳಿಗೆ ಧೈರ್ಯದಿಂದ ಎದುರುಗೊಂಡು ನಾಮದ ಅನುಸಂಧಾನ ಮಾಡಲು ಹಚ್ಚಿದರು. ಇವರು ದೊಡ್ಡ ಪಾರಮಾರ್ಥಿಕ ಅಧಿಕಾರವನ್ನು ಪಡೆದರು. ಹಣಮಂತರಾವ ಮಾಸ್ತರ. ಹಣಮಂತರಾಯರು ಕಾಚಿ ಸಮುದ್ರ ಎಂಬಲ್ಲಿ ಹೈಸ್ಕೂಲ್ ಶಿಕ್ಷಕರಾಗಿದ್ದರು. ಅವರು ಒಮ್ಮೆ ಗದಗಿಗೆ ಬಂದಾಗ ಅವರಿಗೆ ಮಹಾರಾಜರ ದರ್ಶನವಾಯಿತು. ಮುಂದೆ ಅವರು ಗೋಂದಾವಲಿಗೆ ಹೋಗಿ ಸಹ ಕುಟುಂಬ ಮಹಾರಾಜರ ಅನುಗ್ರಹ ಪಡೆದರು. ಹಣಮಂತರಾಯರ ಮಿತ್ರ ಲಚಮಯ್ಯನು ಮಹಾರಾಜರ ನಿಸ್ಸೀಮ ಭಕ್ತನಿದ್ದನು. ಅವನ ಸಹಾಯದಿಂದ ಕಾಂಚಿ ಸಮುದ್ರದಲ್ಲಿ ಬ್ರಹ್ಮಚೈತನ್ಯ ಮಂದಿರವನ್ನು ಸ್ಥಾಪನೆ ಮಾಡಿದರು. ಹಣಮಂತರಾಯರು ನಾಮದಲ್ಲಿ ಬಹಳ ನಿಷ್ಠೆಯುಳ್ಳವರಾಗಿದ್ದರು. ಮಹಾರಾಜರು ದೇಹ ಬಿಟ್ಟ ಮೇಲೆಯೂ ಅವರ ಸದೇಹ ಸಗುಣ ದರ್ಶನವು ಹಣಮಂತರಾಯರಿಗೆ ಆಗುತ್ತಿತ್ತು. ಪೆನ್ಷನ್ ತೆಗೆದುಕೊಂಡ ಮೇಲೆ ಹಣಮಂತರಾಯರು ತಮ್ಮ ಸರ್ವ ವೇಳೆಯನ್ನು ನಾಮಸ್ಮರಣದಲ್ಲಿ ಕಳೆದರು. ಹಣಮಂತರಾವ ಕುಲಕರ್ಣಿ ಇವರ ಜನ್ಮ ಇಸವಿ 1895ರಲ್ಲಿ ಕರ್ನಾಟಕದಲ್ಲಿರುವ ಲಕ್ಕುಂಡಿಯಲ್ಲಿ ಆಗಿತ್ತು. ಇವರ ವಯಸ್ಸಿನ 7ನೆಯ ವರುಷವೇ ಇವರು ತಮ್ಮ ಮಾವನ ಮನೆಗೆ ಹೋದಾಗ ಅಲ್ಲಿ ಮಹಾರಾಜರ ಭೇಟಿಯಾಯಿತು. ಮಹಾರಾಜರು ಇವರನ್ನು ಕರೆದು ಇವರಿಗೆ ಅನುಗ್ರಹ ಮಾಡಿದರು. ಮಹಾರಾಜರು ಆ ವೇಳೆಗೆ ಹಣಮಂತರಾಯರಿಗೆ ಶ್ವಾಸದಲ್ಲಿ ನಾಮ ತೆಗೆದುಕೊಳ್ಳಲು ಹೇಳಿದರು. ಅದು ಅವರಿಗೆ ಆಗಲೇ ಅವಗತವಾಯಿತು. ಮುಂದೆ 1894ರಲ್ಲಿ ಹಣಮಂತರಾಯರು BSc ಆದರು. ಸರ್ಕಾರದವರು ಇವರನ್ನು ಪ್ಲೇಗ್ ಮಾಮಲೆದಾರರೆಂದು ನಿಯಮಿಸಿದರು. ಒಂದು ಸಾಯಂಕಾಲ ಇವರು ತಿರುಗಾಡಲು ಹೋದಾಗ ಒಂದು ಗಿಡದಡಿಯಲ್ಲಿ ಕುಳಿತಾಗ ಅಲ್ಲಿಯೇ ಸಮಾಧಿ ಹತ್ತಿತು. ಇವರಿಗೆ ಮಹಾರಾಜರ ಅನುಗ್ರಹದಿಂದ ಯೋಗಶಾಸ್ತ್ರದಲ್ಲಿ ಉತ್ತಮ ಗತಿ ಪ್ರಾಪ್ತವಾಗಿತ್ತು. ಇವರಿಗೆ ಸಹಜ ಸಮಾಧಿಯು ಹತ್ತುತ್ತಿತ್ತು. ಮಹಾರಾಜರಲ್ಲಿ ಇವರಿಗೆ ಬಹಳ ನಿಷ್ಠೆ ಇತ್ತು. ಅವರಿಗೆ ಏನಾದರೂ ಅಡಚಣೆ ಉಂಟಾದಾಗ ಅವರು ಶ್ರೀರಾಮ ಜಯರಾಮ ಹೀಗೆ ಜಪ ಮಾಡುತ್ತಾ ಕೂರುತ್ತಿದ್ದರು. ಆಗ ಅವರಿಗೆ ಮಹಾರಾಜರ ದರ್ಶನವಾಗುತ್ತಿತ್ತು. ಅವರು ಹಗಲೆಲ್ಲ ಎಲ್ಲರ ಮುಂದೆ ಹೇಳುತ್ತಿದ್ದರು, ಮಹಾರಾಜರು ನನ್ನನ್ನು ಮನುಷ್ಯತ್ವದಿಂದ ದೇವತ್ವದ ಕಡೆಗೆ ಕರೆದುಕೊಂಡು ಹೋದರು. ಅವರ ಕೃಪೆಯನ್ನು ಹೇಳಲು ನನ್ನ ವಾಣಿಯು ಕುಂಠಿತವಾಗುತ್ತದೆ. ಶಿವಪ್ಪ ಕುಲಕರ್ಣಿ. ಸಾದಾ ಪ್ರಾಪಂಚಿಕ ಮನುಷ್ಯನು ನಿಷ್ಠೆಯಿಂದ ಹಾಗೂ ಹಠದಿಂದ ನಾಮಸ್ಮರಣ ಮಾಡಿದರೆ ಪರಮಾರ್ಥ ಹೇಗೆ ಸಾಧಿಸುವುದು ಎಂಬುದಕ್ಕೆ ಇವರು ಉತ್ತಮ ಉದಾಹರಣೆಯಾಗಿದ್ದರು. ಇವರು PWDಯಲ್ಲಿ ನೌಕರಿ ಮಾಡುತ್ತಿದ್ದರು. ಪೆನ್ಷನ್ ತೆಗೆದುಕೊಂಡ ಮೇಲೆ ಮಕ್ಕಳ ಮೇಲೆ ಸಂಸಾರ ಭಾರವನ್ನು ಹಾಕಿ ಜಪದ ಅಭ್ಯಾಸಕ್ಕೆ ಆರಂಭ ಮಾಡಿದರು. 8-10 ವರ್ಷ ಅಭ್ಯಾಸವಾಗಲು ಅದರ ಪ್ರಚೀತಿಯು ಅವರಿಗೆ ಬೀರಹತ್ತಿತು. ಬೇರೆಯವರ ಮನಸ್ಸಿನೊಳಗಿನ ವಿಚಾರಗಳು ತಿಳಿಯುವ ಶಕ್ತಿ ಪ್ರಾಪ್ತವಾಯಿತು. ಆಗ ಸಾವಕಾಶವಾಗಿ ಅವರ ಜಪ ಕಡಿಮೆಯಾಗಹತ್ತಿತು. ಮಹಾರಾಜರು ಅಂತರ್ಜ್ಞಾನದಿಂದ ಇದನ್ನು ತಿಳಿದು ಅವರಿಗೆ ಸಂದೇಶ ಕಳಿಸಿದರು. ಈ ಅನುಭವ ಅಂದರೆ ಪರಮಾರ್ಥ ಮಾರ್ಗದಲ್ಲಿಯ ಮೈಲುಗಲ್ಲುಗಳೆಂದು ತಿಳಿಯಿರಿ. ನಾವು ಸರಿಯಾದ ಮಾರ್ಗದಿಂದ ನಡೆಯುತ್ತಿರುವೆವು ಎಂಬುದನ್ನು ತೋರಿಸುತ್ತದೆ. ಜಪವನ್ನು ನಿಲ್ಲಿಸಬೇಡಿರಿ, ಮುಂದೆ ಸಾಗಿರಿ. ಅವರು ಪುನಃ ಜಪ ಶುರು ಮಾಡಿದ ಬಳಿಕ ಅವರ ಅಂತಃಕರಣವು ಶಾಂತವಾಯಿತು. ಅಂತಕಾಲದಲ್ಲಿ ಅವರಿಗೆ ಮಹಾರಾಜರ ಹಾಗೂ ಬ್ರಹ್ಮಾನಂದರ ದರ್ಶನವಾಯಿತು. ಅವರು ಗದಗದಲ್ಲಿ ದೇಹ ಬಿಟ್ಟರು. ಕೃಷ್ಣದಾಸ ಇವನು ಮುಂಬಯಿಯ ಒಬ್ಬ ಪ್ರಸಿದ್ಧ ವ್ಯಾಪಾರಿಯ ಪುತ್ರನು. BCom ಪರೀಕ್ಷೆ ಪಾಸಾಗಿದ್ದನು. ಪರಮಾರ್ಥದಲ್ಲಿ ಆತನಿಗೆ ಅಭಿರುಚಿ ಇತ್ತು. ಮಹಾರಾಜರಲ್ಲಿ ಇವನಿಗೆ ಬಹಳ ಭಕ್ತಿ ಇತ್ತು. ದೇವರ ಭೇಟಿಯಾಗಬೇಕೆಂದು ಮಾರುತಿಯ ಗುಡಿಯಲ್ಲಿ ಹೋಗಿ ಕುಳಿತನು. 29 ದಿವಸಗಳಾದವು, ದೇವರ ಭೇಟಿಯಾಗಲಿಲ್ಲ. ಆಗ ಒಂದು ಗುಡ್ಡದ ತುದಿಯ ಮೇಲಿಂದ ಹಾರಿಕೊಂಡು ಪ್ರಾಣ ಬಿಡಬೇಕೆಂದು ಹೊರಟನು. ಅಷ್ಟರಲ್ಲಿ ಅವನಿಗೆ ಮಹಾರಾಜರ ಧ್ವನಿಯೂ ಕೇಳಿಸಿತು. ಕೃಷ್ಣದಾಸ, ತಿರುಗಿ ಹೋಗು, ಇದು ದೇವರ ಭೇಟಿಯ ಮಾರ್ಗವಲ್ಲ, ನಾಮಸ್ಮರಣೆ ಮಾಡು. ಇವನು ಕೊನೆಗೆ ಹೆಂಡತಿ ಸಹಿತ ಲೋಣಾವಳದಲ್ಲಿ ಹೋಗಿ ಇರಹತ್ತಿದನು. ನಾಮಸ್ಮರಣೆ ಮಾಡಲಿಕ್ಕೆ ಹತ್ತಿದನು. ಆಗ ಮನಸ್ಸು ಶಾಂತಿಯನ್ನು ಹೊಂದಿತು. ಗಣಪತರಾವ ದಾಮಲೆ ಇವರ ಜನ್ಮ ಇಸವಿ 1874. ಇವರಿಗೆ ಇಸವಿ 1902ರಲ್ಲಿ ಮಹಾರಾಜರ ಪ್ರಥಮ ದರ್ಶನವಾಯಿತು. ಮಹಾರಾಜರೇ ಇವರ ದೈವತವಾಗಿ ಬಿಟ್ಟರು. ಮಹಾರಾಜರ ಕೃಪೆಯಿಂದ ಇವರ ಸಂಸಾರ ಸುಖಮಯವಾಯಿತು. ಸಕಲ ಸಂಸಾರ ತಾಪತ್ರಯಗಳು ನಿವಾರಣವಾದವು. ಇವರಿಗೆ 5 ಪುತ್ರರಾದರು. 5 ಗುರು ನಿಷ್ಠೆಯುಳ್ಳವರು. ಮಹಾರಾಜರು ದೇಹ ಬಿಟ್ಟ ಮೇಲೆ ಗೋಂದಾವಲಿಯ ಎಲ್ಲ ವ್ಯವಸ್ಥೆಯನ್ನು ಇವರು ನೋಡುತ್ತಿದ್ದರು. ಗಣಪತರಾಯರ ಪತ್ನಿಗೆ ಮೂಲವ್ಯಾಧಿಯ ಉಪದ್ರವವಿತ್ತು. ಗಣಪತರಾಯರಿಗೆ ಮಹಾರಾಜರು ಸಹಕುಟುಂಬ ಕಾಶಿ ಕ್ಷೇತ್ರಕ್ಕೆ ಹೋಗಲು ಹೇಳಿದರು. ಭೋಗವನ್ನು ಭೋಗಿಸಲೇಬೇಕು, ಬಹಳವಾದರೆ ಅದನ್ನು ಮುಂದೆ ಹಾಕಬಹುದು ಎಂದು ಹೇಳಿ ಮಹಾರಾಜರು ಒಂದು ತೊಪ್ಪಲವನ್ನು ಪತ್ನಿಯ ಸೆರಗಿಗೆ ಕಟ್ಟಿಡಲು ಹೇಳಿದರು. ಈ ರೀತಿ ಮಾಡಲು ಅವರಿಗೆ ಹೋಗಿ ಬರುವವರೆಗೆ ಮೂಲವ್ಯಾಧಿಯ ಉಪದ್ರವವಾಗಲಿಲ್ಲ. ಅವರ ಕಾಶಿ ಯಾತ್ರೆಯು ಸುಖರೂಪವಾಗಿ ಆಯಿತು. ಭೀಮರಾವ ಗಾಡಗೋಳಿ ಬ್ರಹ್ಮಾನಂದರ ಅಣ್ಣಂದಿರಾದ ಗುರುನಾಥ ಭಟ್ಟರ ಪುತ್ರರೇ ಭೀಮರಾಯರು. ಇವರು ಇಸವಿ 1877ರಲ್ಲಿ ಜಾಲಿಹಾಳದಲ್ಲಿ ಜನಿಸಿದರು. ಗದಗಿನಲ್ಲಿ 1900ರಲ್ಲಿ ವಕೀಲಿಯನ್ನು ಆರಂಭ ಮಾಡಿದರು. ನಾಮಾಂಕಿತ ವಕೀಲರೆಂದು ಪ್ರಸಿದ್ಧರಾದರು. ಮಹಾರಾಜರನ್ನು ಇವರು ದೇವರೆಂದೇ ಭಾವಿಸಿದ್ದರು.
ಅವರಿಂದ ಅನುಗ್ರಹ ಪಡೆದಿದ್ದರು. 1930ರಲ್ಲಿ ಇವರಿಗೆ ಭಯಂಕರ ಜಡ್ಡು ಬಂದಿತು. ಮಹಾರಾಜರ ಅನುಗ್ರಹದಿಂದ ಇವರು ಆ ಕುತ್ತಿನಿಂದ ಪಾರಾದರು. ಮುಂದೆ ಇವರು ವಕೀಲ ವೃತ್ತಿಯನ್ನು ತ್ಯಜಿಸಿ ನಾಮಸ್ಮರಣೆಗೆ ಹತ್ತಿದರು. ಶೇಷಾಯುಷ್ಯವನ್ನು ಬೆಳಧಡಿ ವೆಂಕಟಾಪುರ ಮಂದಿರಗಳ ಆಡಳಿತವನ್ನು ಸುಗಮವಾಗಿ ಸಾಗಿಸುವುದರಲ್ಲಿ ಕಳೆದರು. ತಮ್ಮ ಸಕಲ ಆಸ್ತಿಯನ್ನು ಅದಕ್ಕೆ ಒಪ್ಪಿಸಿದರು. ಇವರು ತಮ್ಮ ಅಂತ್ಯ ಸಮಯದಲ್ಲಿ ಮಹಾರಾಜರ ದರ್ಶನವನ್ನು ಹೊಂದಿದರು. ಇಸವಿ 1961ರಲ್ಲಿ ಶಾಂತಚಿತ್ತರಾಗಿ ನಾಮದಲ್ಲಿಯೇ ತನ್ಮಯರಾಗಿ ಜಡ ಶರೀರವನ್ನು ಬಿಟ್ಟರು. ಕೃಷ್ಣಶಾಸ್ತ್ರಿ ಉಪ್ಪಿನ ಬೆಟಗೇರಿ. ಇವರು ಧಾರವಾಡ ಜಿಲ್ಲೆಯ ಉಪ್ಪಿನ ಬೆಟಗೇರಿ ಊರವರು. ಇವರಿಗೆ ವಿದ್ವಾನ್ ಮುಕುಟಮಣಿ ಎಂಬ ಬಿರುದು ಇತ್ತು. ಮಹಾರಾಜರು ಬೆಳಧಡಿಗೆ ಬಂದಾಗ ಇವರಿಗೆ ಮಹಾರಾಜರ ದರ್ಶನವಾಯಿತು. ಮಹಾರಾಜರು ಇವರ ವಿದ್ವತ್ತಿಗೆ ಪ್ರಸನ್ನರಾಗಿ ಇವರಿಗೆ ಬಹುಮಾನ ಕೊಟ್ಟರು. ಸಕಲ ವಿದ್ಯೆಯ ಗುರಿಯೇ ಪರಮಾತ್ಮ ಸ್ವರೂಪ ಹೊಂದುವುದು. ಅದರ ಪ್ರತ್ಯಕ್ಷದರ್ಶಿಗಳೆಂದರೆ ಮಹಾರಾಜರು ಎಂಬುದನ್ನು ಅರಿತು ಶಾಸ್ತ್ರಿಗಳು ಮಹಾರಾಜರಿಗೆ ಶರಣು ಹೋದರು. ಗೋಂದಾವಲಿಗೆ ಮಹಾರಾಜರ ಹತ್ತಿರ ಹೋದರು. ಅವರ ಜೊತೆಗೆ ಕಾಶಿಗೆ ಹೋದರು. ಮದನ ಮೋಹನ ಮಾಲವೀಯರು ಕಾಶಿಯಲ್ಲಿ ದೊಡ್ಡ ಸಂಸ್ಕೃತ ಕಾಲೇಜನ್ನು ತೆಗೆದು ಅದರ ಪ್ರಧಾನ ಪ್ರಾಧ್ಯಾಪಕರನ್ನು ಕೃಷ್ಣಶಾಸ್ತ್ರಿಗಳನ್ನೇ ಮಾಡಬೇಕೆಂದು ಬಯಸಿದರು. ಮಹಾರಾಜರು ಅವರಿಗೆ ಅನುಜ್ಞವನ್ನು ಕೊಡಲಿಲ್ಲ. ಅವರು ನುಡಿದರು, ಶಾಸ್ತ್ರಿಬುವ, ಪ್ರಾರಬ್ಧದಿಂದ ದೊರೆತದ್ದಕ್ಕೆ ಇಲ್ಲವೆನ್ನುವುದು ಸಹ ವೈರಾಗ್ಯಕ್ಕೆ ಬಾಧಕವಾಗುತ್ತದೆ. ಕಾಶಿಯಿಂದ ಧಾರವಾಡಕ್ಕೆ ಬಂದ ಮೇಲೆ ಕೃಷ್ಣಶಾಸ್ತ್ರಿಯವರಿಗೆ ಅರ್ಧಾಂಗವಾಯಿತು. ಅವರು ಗೋಂದಾವಲಿಗೆ ಬಂದರು. ಮಹಾರಾಜರು ದಿನವೂ ಅವರ ಸಮಾಚಾರಕ್ಕಾಗಿ ಹೋಗುತ್ತಿದ್ದರು. ಆಗ ಶಾಸ್ತ್ರಿಗಳು ಅವರ ಪಾದಗಳಲ್ಲಿ ತಮ್ಮ ತಲೆಯನ್ನು ಇಟ್ಟು ಅವರ ಕೈಗಳನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಿದ್ದರು. ಪಂಡಿತರ ಸಭೆಯಲ್ಲಿ ಘರ್ಜನೆ ಮಾಡುತ್ತಿದ್ದ ಕೃಷ್ಣಶಾಸ್ತ್ರಿಗಳು ಮಹಾರಾಜರ ಜೊತೆಗೆ ಮಾತನಾಡುವಾಗ ಯಾವಾಗಲೂ ಏನು ಮಹಾರಾಜರೇ ಎಂದು ಲೀನತೆಯಿಂದ ಕೇಳುತ್ತಿದ್ದರು. ಈ ಮಹಾಪುರುಷರು ಇಸವಿ 1922ರಲ್ಲಿ ದೇಹ ಬಿಟ್ಟರು. ಇವರು ಜಗತ್ತಿಗೆ ವಿದ್ವತ್ತಿಗಿಂತ ಸಾಕ್ಷಾತ್ಕಾರ ಆಗುವುದು ಶ್ರೇಷ್ಠವೆಂದು ತೋರಿಸಿಕೊಟ್ಟರು. ಪಾಂಡಿತ್ಯವಿದ್ದರೂ ನಿರಭಿಮಾನಿಗಳಾಗಿದ್ದರು. ನಿಜ ಶಾಂತಿಯನ್ನು ಪಡೆದರು. ಈ ರೀತಿ ಮಹಾರಾಜರು ನಾಮವಿದ್ದಲ್ಲಿ ನಾನು ಇದ್ದೇನೆ ಎಂಬ ಪ್ರತಿಭೆಯನ್ನು ನಿಜ ಭಕ್ತರಿಗೆ ತಂದುಕೊಟ್ಟರು.